Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗೈತಿ ವಿಡಿಯೋ ಮಾಡಿ, ಹುಷಾರೇ ಇಲ್ಲ ನನಗೆ. ಆಲ್ಮೋಸ್ಟ್ ನಮ್ಮ ಮನೆ ಕೆಲಸನೂ ಕೂಡ ಮುಗ್ದಿದೆ, ಅದನ್ನು ಕೂಡ ತೋರ್ಸೋಣ ಅಂತ ಅಂದ್ಕೊತೀನಿ. ನನಗೆ ಆಗ್ತಾನೇ ಇಲ್ಲ. ಒಂದು ವಾರ ನನಗೆ ಹುಷಾರಿರಲಿಲ್ಲ, ಕೆಮ್ಮು, ಶೀತ, ಜ್ವರ ಎಲ್ಲ ಆಗಿಬಿಟ್ಟಿತ್ತು. ಹಾಗಾಗಿ ವಿಡಿಯೋ ಮಾಡಿರಲಿಲ್ಲ. ಇದು ಹಳೆ ವಿಡಿಯೋನೇ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ನೋಡ್ತಾ ಇರ್ಬೋದು, ರಂಗೋಲಿ ಹಾಕೋದ್ರಿಂದನೇ ವಿಡಿಯೋನ ಶುರು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಬಂದು ಶುಕ್ರವಾರ ಮಾಡಿರೋ ವಿಡಿಯೋ, ಅಂದರೆ ನಿನ್ನೆ ಶುಕ್ರವಾರ ಅಲ್ಲ, ನಿನ್ನೆ ಶುಕ್ರವಾರಕ್ಕೆ 8 ದಿನದ ಹಿಂದೆ ಮಾಡಿದ ವಿಡಿಯೋ ಇವತ್ತು ಎಡಿಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಎನಿ ಟೈಮ್ ಇದೇ ಥರನೇ ಬಿಡ್ಸೋಕ್ಕೆ ಅಂತ ಹೋಗಲ್ಲ. ವಾರ ಇಲ್ಲದ ದಿನ ಎಲ್ಲ ಸಿಂಪಲ್ಲಾಗಿ ಬೇಗ ಆಗೋ ಥರ ಬಿಡಿಸ್ಕೊತೀನಿ. ವಾರ ಇದ್ದಾಗ ಮಾತ್ರ ಚೆನ್ನಾಗಿ ಡಿಸೈನಾಗಿ ಬಿಡಿಸ್ತಾ ಇರ್ತೀನಿ. ಅಂದರೆ ಶುಕ್ರವಾರ, ಮಂಗಳವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಇದ್ದಾಗ ಮನೇಲಿ ಪೂಜೆ ಮಾಡಬೇಕಾದಾಗ ಚೆನ್ನಾಗಿ ಈ ಥರ ಡಿಸೈನ್ನ ಹಾಕ್ಕೊತೀನಿ. ನಾನು ಕೂಡ ಈ ಡಿಸೈನ್ನ ಮೊಬೈಲಲ್ಲಿ ನೋಡೇ ಕಲ್ತಿರೋದು. ಪ್ಲೀಸ್ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ವಿಡಿಯೋ ಹಾಕಿಲ್ಲ ಅಂದರೆ ಯಾಕೆ ಹಾಕಿಲ್ಲ ಅಂತೇಳಿ ಕಮೆಂಟ್ ಹಾಕ್ತಾ ಇರ್ತೀರ. ನಾನು ಡೈಲಿ ಕಮೆಂಟ್ನ ಚೆಕ್ ಮಾಡ್ತಾನೇ ಇದ್ದೆ. ತುಂಬ ಖುಷಿ ಆಗುತ್ತೆ ನನ್ನ ವಿಡಿಯೋ ಹಾಕಿಲ್ಲ ಅಂದ್ರೂ ಸಪೋರ್ಟ್ ಮಾಡಿ ನನ್ನ ವಿಡಿಯೋಸ್ನ ನೋಡ್ತಾ ಇರ್ತೀರ. ಇವಾಗೂ ಕೂಡ ಎಡಿಟ್ ಮಾಡುವಾಗ ತುಂಬ ಕೆಮ್ಮು, ನನ್ನ ವಾಯ್ಸ್ ಕೇಳಿದ್ರೇ ಗೊತ್ತಾಗ್ತಾ ಇರುತ್ತೆ ನಿಮಗೆ. ಮಾತಾಡಿದ್ರೆ ಸಾಕು ಕೆಮ್ಮು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ, ಕೆಮ್ಮೇ ಕಮ್ಮಿ ಆಗ್ತಾಯಿಲ್ಲ. ಇಲ್ಲಿ ಎಲ್ರಿಗೂ ಅದೇ ಥರ ಆಗಿಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ವಾತಾವರಣಕ್ಕೆ ಆಗೋ ಥರ ಆಗಿದೆಯೋ ಏನೋ ಗೊತ್ತಿಲ್ಲ, ಎಲ್ರಿಗೂ ಹುಷಾರಿಲ್ಲದೆ ಇರೋ ಥರ ಆಗಿಬಿಟ್ಟಿದೆ ಇಲ್ಲಿ. ಮನೇಲಿ ಒಬ್ಬರಿಗೆ ಬಂದರೆ ಸಾಕು ಎಲ್ರಿಗೂ ಅಟ್ಯಾಚ್ ಆಗೋ ಥರ ಬರ್ತಾ ಇದ್ದಾವೆ ಜ್ವರಗಳು. ಆದಷ್ಟು ಸ್ವಲ್ಪ ಎಲ್ಲರೂ ಹುಷಾರಾಗಿರಿ. ಈ ಮಳೆಗೆಲ್ಲ ತೊಯ್ಸ್ಕೊಳ್ಳೋದು ಕಮ್ಮಿ ಮಾಡಿ. ನಾನು ಅದೇ ಥರನೇ ಮಾಡಿದ್ದು. ಮಳೆಗೆ ಒಂದೆರಡು ದಿನ ಹಾಗೆ ಬಟ್ಟೆ ತಕ್ಕೊಳ್ಳುವಾಗ ಹಾಗೆ ತೊಯ್ಸ್ಕೊಂಡಿದ್ದಷ್ಟೇ, ಅದಿಷ್ಟಕ್ಕೇ ಜ್ವರ ಬಂದುಬಿಡ್ತು.
ನೋಡ್ತಾ ಇರ್ಬೋದು, ಇವಾಗ ಕೂಡ ಅದು ಇಟ್ಟಿಗೆ ಪುಡಿನ ಹಾಕ್ತಾ ಇದ್ದೀನಿ. ಅಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಪದೇ ಪದೇ ಬಾಗಿಲನ್ನೇ ನೋಡ್ತಾ ಇರಬೇಕು ಅನಿಸುತ್ತೆ, ಹೊರಗಡೆ ರಂಗೋಲಿನೇ ನೋಡ್ತಾ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮತ್ತು ಏನೋ ಒಂಥರ ಪಾಸಿಟಿವ್ ವೈಬ್ ಥರ, ಆಮೇಲೆ ಇವತ್ತು ನಮ್ಮ ಮನೇಲಿ ಹಬ್ಬ ಏನೋ ಅನ್ನೋ ಥರ ಫೀಲ್ ಕೊಡ್ತಾ ಇರುತ್ತೆ ಈ ಥರ ರಂಗೋಲಿ ಎಲ್ಲ ಹಾಕೋದ್ರಿಂದ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಬೆಳಗಿನ ತಿಂಡಿ ನಾನಿವತ್ತು ಉಪ್ಪಿಟ್ಟು ಮಾಡಿದ್ದೆ. ಹಾಗೆ ಇವತ್ತು ನಮ್ಮ ಮನೆ ಕೆಲಸ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ರು, ಅವರಿಗೂ ಕೂಡ ಅಡುಗೆ ಮಾಡೋದಿತ್ತು. ನೋಡ್ತಾ ಇರ್ಬೋದು, ಇವಾಗೆಲ್ಲ ಕೆಲಸ ಮುಗಿಸ್ಬಿಟ್ಟು ನೆಲ ಎಲ್ಲ ಒರೆಸಿ ಸ್ನಾನ ಮಾಡೋಕ್ಕೆ ಅಂತೇಳಿ ಹೋಗ್ತಾಯಿದ್ದೀನಿ. ಹಾಗೆ ಸ್ನಾನಕ್ಕೂ ಕೂಡ ನೀರಿಗೆ ಇಟ್ಕೊಂಡಿದ್ದೀನಿ. ಇವತ್ತು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಅಡುಗೆ ಕೂಡ ಮಾಡೋದಿದೆ. ಕೆಲಸಕ್ಕೆ ಹೋಗಿದ್ರಲ್ಲ ಎಲ್ಲ ನಮ್ಮ ಅಣ್ಣಂದರೆ ನಮ್ಮನೆ ಕೆಲಸನ ಮಾಡ್ತಾಯಿರೋದು, ಹಾಗಾಗಿ ಅವರಿಗೆ ಅಡುಗೆ ಮಾಡಬೇಕಿತ್ತು. ಅದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ.
ಹಾಯ್, ಇವಾಗ ತಾನೇ ಎಲ್ಲ ಕೆಲಸನೂ ಮುಗೀತು. ಅಂದರೆ ಕಸ ಗುಡಿಸಿ ನೆಲ ಒರೆಸಿ ದೇವ್ರ ಪೂಜೆ ಕೂಡ ಆಯಿತು. ಇವತ್ತು ಬಂದು ಶುಕ್ರವಾರ. ಏನಪ್ಪ ಅಂದರೆ ಇವತ್ತು ನಮ್ಮ ಮನೆ ಕೆಲಸನ ಮಾಡ್ತಾಯಿದ್ದಾರೆ, ಪಿಲ್ಲರ್ ಹಾಕ್ತಾಯಿದ್ದಾರೆ. ಹಾಗಾಗಿ ನಾನಿವತ್ತು ಅವರಿಗೂ ಕೂಡ ಅಡುಗೆ ಮಾಡಬೇಕು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ತೋರಿಸ್ತೀನಿ ಬನ್ನಿ. ನೋಡಿ, ಪೂಜೆನೂ ಆಗಿದೆ. ನೋಡಿ, ಇಲ್ಲಿ ಬಂದು ಈ ಪಾತ್ರೆಯಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಇದರಲ್ಲಿ ಬೇಳೆ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಬೇಳೆ ಸಾಂಬಾರು ಮತ್ತು ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ನಮ್ಮವರೇ, ನಮ್ಮ ಅಣ್ಣಂದರೆ ಅಷ್ಟರು, ಹಾಗಾಗಿ ಅಡ್ಜಸ್ಟ್ ಮಾಡ್ಕೊತಾರೆ, ಹಂಗೇನಿಲ್ಲ. ಹಾಗಾಗಿ ಬೇಳೆ ಸಾಂಬಾರು ಮತ್ತು ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ತೋರಿಸ್ತಾ ಹೋಗ್ತೀನಿ ಬನ್ನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡೋಣ.
ಇವಾಗ ನೋಡ್ತಾ ಇರ್ಬೋದು, ಈ ಕಡೆ ಅನ್ನಕ್ಕೆ ಇಟ್ಟಿದ್ನಲ್ವ, ಅನ್ನ ಕೂಡ ಆಗಿತ್ತು. ಅಂದರೆ ಒಂದು 5ರಿಂದ 6 ಜನಕ್ಕೆ ಅಡುಗೆ ಮಾಡ್ತಾಯಿರೋದು. ಎಡಿಟ್ ಮಾಡುವಾಗ ಕೂಡ ನನಗೆ ಕೆಮ್ಮು, ಸ್ವಲ್ಪ ಮಾತಾಡಿದ್ರೆ ಸಾಕು ಹಂಗೆ ಕೆಮ್ಮು ಸ್ಟಾರ್ಟ್ ಆಗಿಬಿಡುತ್ತೆ. ಇವಾಗ ಬೇಳೆ ಸಾಂಬಾರಿಗೆ ಒಗ್ಗರಣೆ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನನಗೆ ಅಂದಾಜು ಮೇಲೆ ಅಡುಗೆನ ಮಾಡ್ತೀನಿ. ಅಂದರೆ ಇಬ್ಬರಿಗೇ ಅಡುಗೆ ಮಾಡಿ ಮಾಡಿ ರೂಢಿ ಆಗಿಬಿಟ್ಟಿದೆ. ಫಸ್ಟೆಲ್ಲ ನಾನು ನಮ್ಮ ಮನೇಲಿರ್ಬೇಕಾದ್ರೆ ಎಲ್ಲ ಒಂದು 7-8 ಜನಕ್ಕೆ ಡೈಲಿ ಅಡುಗೆ ಮಾಡಿ ರೂಢಿ ಇತ್ತು. ಅದಾದಮೇಲೆ ಮದುವೆ ಆಗಿ ಹೊಸ್ತ್ರದಲ್ಲಿ ಹಾಗೆ ಮಾಡ್ತಿದ್ದೆ. ಇಬ್ಬರಿಗೆ ಎಷ್ಟು ಮಾಡಬೇಕು ಅಂತ ಗೊತ್ತಾಗ್ತಿರಲಿಲ್ಲ. ಮಾಡಿ ಮಾಡಿ ವೇಸ್ಟ್ ಮಾಡ್ತಾಯಿದ್ದೆ ಅಡುಗೆನ. ಆಮೇಲೆ ಬರ್ತಾ ಬರ್ತಾ ಗೊತ್ತಾಯಿತು ಇಬ್ಬರಿಗೆ ಎಷ್ಟು ಮಾಡಬೇಕು ಅಂತ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊತೀನಿ. ಜಾಸ್ತಿ ಜನಕ್ಕೆ ಅಡುಗೆ ಮಾಡೋಕ್ಕೆ ಬರೋಲ್ಲ ನನಗೆ. ಏನಾದರೂ ಎಡವಟ್ಟಾಗಿರತ್ತೆ, ಉಪ್ಪಾದರೂ ಕಮ್ಮಿ ಆಗಿರುತ್ತೆ, ಖಾರನಾದರೂ ಕಮ್ಮಿ ಆಗಿರುತ್ತೆ, ಇಲ್ಲ ಸಾಂಬಾರೇ ಕಮ್ಮಿ ಆಗಿರುತ್ತೆ, ಏನೋ ಒಂದು ಏನಾದರೂ ಒಂದು ಎಡವಟ್ಟು ಆಗೇ ಆಗತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ನಾನೇ ನೋಡಿಕೊಂಡು ಮಾಡ್ತಾಯಿರ್ತೀನಿ. ಆವತ್ತು ಕರೆಕ್ಟಾಗಿ ಆಯಿತು ನಾನು ಮಾಡಿದ ಅಡುಗೆ, ಏನೂ ವೇಸ್ಟ್ ಆಗಲಿಲ್ಲ. ನೋಡ್ತಾ ಇರ್ಬೋದು, ಇವಾಗ ಬೇಳೆನೆಲ್ಲ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಆ ಬೇಳೆ ಮೆಸೆಯೋದು ಇಲ್ಲ ನಮ್ಮ ಮನೆಯಲ್ಲಿ, ಹಾಗಾಗಿ ಸಾರಿನ ಚೌಟಲ್ಲೇ ಮಾಡ್ತೀನಿ ನಾನು. ಅಂದರೆ ಕುಕ್ಕರಲ್ಲೇ ಒಂದು 3ರಿಂದ 4 ವಿಷಲ್ ಹೊಡೆಸ್ಕೊಂಬಿಟ್ರೆ ಅದು ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರನೇ ಬೆಂದಿರುತ್ತೆ. ಒಂಚೂರು ನಾವು ಪ್ರೆಸ್ ಮಾಡಿದ್ರೆ ಸಾಕು, ಅದು ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ನಾವೇನು ಒತ್ತಿ ಹಿಂಗೆಲ್ಲ ತಿರುವಾಡಿ ಮಾಡಬೇಕಂತ ಏನಿಲ್ಲ, ಸ್ವಲ್ಪ ಹಿಂಗೆ ಹಿಂಗೆ ಅದ್ಮಿದ್ರೆ ಸಾಕು. ಟೊಮೊಟೊ ಬೆಂದಿರುತ್ತಲ್ಲ, ಬೇಗನೆ ಸ್ಮ್ಯಾಶ್ ಆಗುತ್ತೆ. ನೋಡ್ಬೋದು, ಅದು ಬೇಳೆದು ನೀರೆಲ್ಲ ತೆಗೆದಿಟ್ಟಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಅಡುಗೆ ವಿಡಿಯೋಗಳನ್ನು ಜಾಸ್ತಿ ತೋರಿಸ್ತಾ ಇಲ್ಲ, ಇದು ವೀಡಿಯೋ ಮಾಡೋಕ್ಕೇ ಆಗ್ತಾಯಿಲ್ಲ, ಯಾಕೆ ಅಂತಲೂ ನನಗೆ ಅರ್ಥ ಆಗ್ತಾಯಿಲ್ಲ. ಕೆಲವೊಂದಿಷ್ಟು ಸಮಸ್ಯೆಗಳು ಯಾಕೋ ಇತ್ತೀಚೆಗೆ ಬರ್ತಾ ಇದ್ದಾವೆ. ಬರೀ ನನಗೆ ಹುಷಾರಿಲ್ಲದೆ ಇರೋ ಥರನೇ ಆಗ್ತಾಯಿದೆ, ಹಾಗಾಗಿ ವಿಡಿಯೋಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅದೇನಾಗುತ್ತೆ ಅಂದರೆ, ನನಗೆ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಅಡುಗೆ ಏನೂ ಮಾಡಿರಲ್ಲ, ಮನೇಲಿ ಏನೂ ಕೆಲಸನೂ ಮಾಡಿರಲ್ಲ, ಹಾಗಾಗಿ ಏನೋ ತೋರ್ಸೋಕ್ಕೆ ಆಗಿರಲ್ಲ. ಇವಾಗ ನೋಡ್ತಿರ್ಬೋದು, ಅರಶಿನದ ಪುಡಿ, ಖಾರದ ಪುಡಿ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ತಿರುವಾಡಿ ಒಗ್ಗರಣೆ ಹಾಕ್ಬಿಟ್ಟೇ ಹಾಕ್ತೀನಿ ಫಸ್ಟು. ಆಮೇಲೆ ಮತ್ತೆ ಅದಕ್ಕೆ ಅಂತಲೇ ಸಪ್ರೇಟ್ ಒಗ್ಗರಣೆ ಮಾಡ್ಕೊಂಡೇನು ಹಾಕೋಕೆ ಹೋಗಲ್ಲ. ಸಾರಿನ ಪಾತ್ರೆಗೇ ಒಗ್ಗರಣೆ ಮಾಡ್ಕೊಂಡು ಹಾಕ್ತೀನಿ.
ಪ್ಲೀಸ್ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ವಿಡಿಯೋಸ್ನ ನೀವು ಬೇರೆ ಬೇರೆ ಥರ ವಿಡಿಯೋಸ್ನ ನೋಡ್ತಾ ಇರ್ತೀರಲ್ವ, ನಿಮಗೂ ಐಡಿಯಾ ಇರುತ್ತೆ ಯಾವ ಥರ ವಿಡಿಯೋಸ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ. ಕಮೆಂಟ್ ಮಾಡಿ, ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಅಡುಗೆ ಎಲ್ಲ ರೆಡಿ ಆಯಿತು, ಅವ್ರು ಬಂದಮೇಲೆ ಊಟಕ್ಕೆ ಕೊಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಡುಗೆ ಎಲ್ಲ ಆದಮೇಲೆ ಇಷ್ಟು ಪಾತ್ರೆ ಬಿದ್ದಿತ್ತು, ಇದಿಷ್ಟು ತೊಳೆದ್ಬಿಟ್ರೆ ಕೆಲಸ ಮುಗೀತು ನಂದು.